ಮನಸ್ಸನ್ನು ವಿಕಾರಗೊಳಿಸೋದಿಲ್ಲ, ಮನಸ್ಸನ್ನು ಪ್ರಶಾಂತಗೊಳಿಸ್ತಾ ಇರ್ತಾವ, ಮಾನಸಿಕ ಕತ್ತಲೆಯನ್ನು ಕಳೀತಾ ಇರ್ತಾವ. ಇಂಥ ಸುಂದರ ಮಾತುಗಳನ್ನು ಎಲ್ಲ ಸಂತರು ಜ್ಞಾನಿಗಳು ಆಡ್ತಾರೆ. ಆ ಮಾತುಗಳು ರಕ್ಷಕ ನಮಗೆ, ಅವೇ ಮಂತ್ರಗಳು. ಮಂತ್ರದಂಥ ಮಾತು ಅವರದು. ನಾವು ಮಾತನಾಡ್ತೇವೆ, ಜೀವನಾವಧಿ ಮಾತನಾಡ್ತೇವೆ. ನಮ್ಮ ಮಾತುಗಳು ಅವು ಬಾಡ್ತವೆ, ನಮ್ಮ ಮಾತುಗಳು ಕಾಲದಲ್ಲಿ ಮರೆಯಾಗಿ ಹೋಗ್ತಾವೆ. ಅವರ ಮಾತುಗಳು ಹಾಗಲ್ಲ. ಶತಶತಮಾನಗಳ ಕಾಲ, ಸಾವಿರ ಸಾವಿರ ವರ್ಷಗಳ ಕಾಲ ಆ ಮಾತುಗಳು ಹಾಗ ಜಗತ್ತಿನಲ್ಲಿ ಸುವಾಸನೆಯನ್ನು ಬೀರ್ತಾ ಹೋಗ್ತಾವೆ. ಇಂಥ ಮಾತು. ಹಾಗ ವ್ಯಾಸ ಮಾತಾಡಿದ. ಆತನ ಮಾತು ಗೀತೆ, ಸುಂದರ ಗೀತೆ. ಅದು ಹಾಡದ ಹಾಗೆ. ಮಾತುಗಳು ಗೀತವಾಗಬೇಕು. ಮನುಷ್ಯನ ಮಾತುಗಳು ಗೀತೆಯಲ್ಲಿ ಹೇಗಿರ್ತದೆ, ಅದು ಮಧುರ ಇರ್ತದೆ, ಇಂಪಾಗಿರ್ತದೆ. ಅದನ್ನು ಮತ್ತೆ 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 ಮನಸ್ಸಿನಲ್ಲಿ ಅದನ್ನು ನೆನೆಸಬೇಕು ಅನಿಸ್ತದೆ. ಅಂಥ ಮಾತಿಗೆ ಗೀತೆಗಳು ಅಂತೂ ಕರೀತಾರೆ. ಈಗ ತಾಯಿ ಮಾತನಾಡ್ತಾಳ, ಮಗುವಿಗೆ ಗೀತೆಯಾಗ್ತದೆ. ಅಷ್ಟು ಮಧುರ ಅದು. ಆಕೆ ಕಲಿತು ಮಾತನಾಡೋದಿಲ್ಲ, ಸುಮ್ಮನೆ ಹೃದಯತಃ ಒಂದೊಂದು ಶಬ್ದ ಮಗುವನ್ನ ಅರಳಿಸ್ತದೆ ಆತನ ಮನಸ್ಸನ್ನು. ಹಾಗೆ ಸಂತರು, ಶ್ರೇಷ್ಠರು, ಜ್ಞಾನಿಗಳು ಅಂಥ ಮಾತುಗಳನ್ನು ಆಡೋದು, ಅವುಗಳನ್ನು ನೆನಪ ಮಾಡಿಕೊಂಡು ಮನಸ್ಸಿನಲ್ಲಿ ಇಟ್ಟುಕೊಂಡು ನಾವು ಬದುಕೋದದೆ. ಒಬ್ಬ ಈಸ್ತಾನ, ಅವನಿಗೆ ಈಸಲಿಕ್ಕೆ ಬರದೇ ಇದ್ರೆ ಏನಾಯಿತು, ಅವನು ಬೆನ್ನಿಗೊಂದು ಕಟ್ತಾರೆ, ಇಲ್ಲ ಈಸು ಗುಂಬಳ ಕಟ್ತಾರೆ. ಅದು ಮುಳುಗಿಸೋದಿಲ್ಲ.
ಎಷ್ಟೂ ಮುಳುಗಿಸೋದಿಲ್ಲ, ಅವನನ್ನು ತೇಲಿಸ್ತಾ ಇರ್ತದೆ. ಆ ದಂಡೆಗೆ ಆತ ಹೋಗ್ಲಿಕ್ಕೆ ಸಹಾಯ ಮಾಡ್ತದೆ, ತೇಲಿಸ್ತದೆ. ಹಾಗ ಬಲ್ಲವರ ಮಾತುಗಳಂದ್ರೆ ಒಂದು ಈಸಗುಂಬಳ ಸಂಸಾರದ ಪ್ರವಾಹದಲ್ಲಿ. ನಾವು ಒಂದು ಮಾತ ಇಟ್ಟುಕೊಂಡು ಹೀಗೆ ಜೀವನದಾಗ ಪ್ರವೇಶ ಮಾಡಿದರೆ ನಾವು ನಿರಾತಂಕವಾಗಿ ನಿರಾತಂಕವಾಗಿ ಸುಲಭವಾಗಿ ಸಂಸಾರದ ಪ್ರವಾಹವನ್ನು, ಈ ಸಂಸಾರದ ಸಾಗರವನ್ನು ದಾಟಬಲ್ಲೆವಿ. ದಾಟೋದು ಬಹಳ ಮಹತ್ವದ್ದು. ಬದುಕೋದು ಬದುಕೋದು ಹೇಗೆ ಬದುಕೋದು ಅಂದ್ರೆ ತೇಲ್ಕೋತ ಬದುಕೋದು, ಮುಳುಕೋತ ಬದುಕಬಾರದು, ತೇಲ್ತಾ ಬದುಕಿರಬೇಕು ಈ ಜಗತ್ತಿನಾಗ. ಅಲ್ಲ, ಮುಳುಗ್ತಾ ಬದುಕೋದು ಅದು ಎಷ್ಟು ಆತಂಕಕಾರಿಯಾಗಿರ್ತದೆ. ಹಾಗಾಗಬಾರದು. ನಿಶ್ಚಿಂತ, ನಿರಾಮಯ, ಆನಂದವಾಗಿ ಜಗತ್ತಿನಲ್ಲಿ ತೇಲ್ತಾ ಇರಬೇಕು. ಕಷ್ಟ ನಷ್ಟಗಳು ಬರ್ತಿರಬೇಕು, ಮನುಷ್ಯ ತೇಲ್ತಾ ಇರಬೇಕು. ಆಗ ಮಾತುಗಳು ಸಹಾಯ ಮಾಡ್ತಾವ. ಅಂಥ ಮಾತುಗಳನ್ನು ನಾವು ಸ್ವಲ್ಪ ಮೆಲಕ ಮೆಲಕ ಹಾಕ್ತಾ ಇರೋದು ಈ ಜಗತ್ತಿನಲ್ಲಿ ಇರೋ ತಕ. ಆ ಮಾತಿನಂಥ ಅಮೃತ ವಸ್ತು ಯಾವುದು? ಆ ಮಾತಿನಂಥ ಸಂಪತ್ತ ಯಾವುದು? ಮನುಷ್ಯ ಮಾಡಬೇಕಾದದ್ದೇ ಅಂಥ ಮಾತುಗಳನ್ನು ಸ್ಮರಿಸೋದು. ಅವೇ ರಕ್ಷಕ. ನಮ್ಮನ್ನ, ನಮ್ಮ ಸಂಪತ್ತ, ನಮ್ಮ ಮನೆಮಾರ ಎಲ್ಲವೂ ರಕ್ಷಿಸ್ತಾವಂತಲ್ಲ, ಒಳಗೊಂದು ಸುಂದರ ಮಾತು ಇತ್ತು ಅಂದ್ರೆ ನಮ್ಮನ್ನು ರಕ್ಷಿಸ್ತಾವ, ನಮ್ಮನ್ನು ರಕ್ಷಿಸ್ತಾವ ಎಂಥ ಕಷ್ಟದ ಪ್ರಸಂಗದಲ್ಲೂ ಸಹಿತ.